ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅಳತೆ ಬ್ಲೌಸ್ ಅವ್ರು ಏನು ಕೊಟ್ಟಿದ್ದಾರೋ ಅದೇ ರೀತಿಯಾಗಿ ನಾವು ಕಟ್ಟಿಂಗ್ ಮಾಡುವುದು ಹೇಗೆ ಮತ್ತು ಅಳತೆ ತಗೊಳ್ಳೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಫಸ್ಟು ಎದೆ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಫಸ್ಟ್ ನಾನು ಎದೆ ಸುತ್ತಳತೆನೇ ತೊಗೋತೀನಿ, ಬ್ಲೌಸ್ ಅಂತೆಲ್ಲ ಏನೂ ತೊಗೊಳ್ಳಲ್ಲ. ಯಾಕಂದರೆ ನಾವು ಒಂದು ಎದೆ ಸುತ್ತಳತೆ ಅಂತ ತೊಗೊಂಡ್ರೆ ಒಂದು ಅವರೇಜು ಮೆಜರ್ಮೆಂಟ್ ಅಂತ ನಮಗೆ ಒಂದು ನ್ಯಾಕ್ ಅನ್ನೋದು ನಮ್ಮ ತಲೆಯೊಳಗಡೆ ಬಂದ್ಬಿಡುತ್ತೆ. ನೋಡಿ, ಇವ್ರದ್ದು ಈ ಏನಪ್ಪ ಇದು ಈ ಪಾಯಿಂಟಿಂದ ಅಂದರೆ ಈ ಸೈಡ್ ಫಿಟ್ಟಿಂಗ್ ಲೈನಿಂದ ಈ ಸೈಡ್ ಫಿಟ್ಟಿಂಗ್ ಲೈನ್ವರೆಗೂ ನಾನು ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡಾಗ ಎಷ್ಟು ಬರುತ್ತೋ ಇಪ್ಪತ್ತು ಬರ್ತಾ ಇದೆ. ಇಪ್ಪತ್ತು ಬಂದರೆ ಅವ್ರದ್ದು ಎರಡು ಭಾಗ ಮಾಡಿದ್ರೆ ಹತ್ತು ಇಂಚ್ ಬರುತ್ತೆ. ನೋಡಿ, ಎಕ್ಸಾಕ್ಟ್ ಆಗಿದೆ. ಈ ಬುಕ್ಸ್ ಪಟ್ಟಿಯಿಂದ ಮತ್ತು ಈ ಫಿಟ್ಟಿಂಗ್ ಲೈನ್ವರೆಗೂ ಹತ್ತು ಇಂಚ್ ಎಕ್ಸಾಕ್ಟ್ ಆಗಿದೆ. ಇವ್ರದ್ದು ಎದೆಯ ಸುತ್ತಳತೆ ಇಪ್ಪತ್ತು ಇಂಚ್ ಇದೆ, ಅದನ್ನ ಎರಡು ಭಾಗ ಮಾಡಿದ್ರೆ ಹತ್ತು ಇಂಚ್ ಆಗುತ್ತೆ. Next front waist round, back waist round ಏನು ಬರುತ್ತೋ ಬ್ಯಾಕ್ ತೊಗೊಳ್ಳೋಣ, ಫ್ರಂಟ್ ವೇಸ್ಟ್ ರೌಂಡ್ ಏನು ಬರುತ್ತೋ ಅದು ಫ್ರಂಟ್ ತೊಗೊಳ್ಳೋಣ. ಯಾಕಂದರೆ ಅವ್ರದ್ದು ಇಲ್ಲಿ ಈ ಮಿಡ್ ಚೆಸ್ಟಲ್ಲಿ ಅವ್ರಿಗೆ ರಿಂಕಲ್ಸ್ ಅನ್ನೋದು ಬರಬಾರ್ದು, ಈ ಮಿಡ್ ಚೆಸ್ಟಲ್ಲಿ ಅವ್ರಿಗೆ ರಿಂಕಲ್ಸ್ ಅನ್ನೋದು ಅವಾಯ್ಡ್ ಆಗಬೇಕು. ಇಲ್ಲಿ ಗುಬ್ಬಿ ಗುಬ್ಬಿ ಥರ ಬಂದಿರುತ್ತೆ ಒಬ್ಬೊಬ್ಬರಿಗೆ, ಸೈಡಲ್ಲಿ ಫಿಟ್ಟಿಂಗ್ ಲೈನ್ ಸ್ಟ್ರೈಟ್ ಲೈನ್ ಬರ್ತಾ ಇರಲ್ಲ. ಅವರು ಅಳತೆ ಬ್ಲೌಸಲ್ಲಿ ಕೇಳ್ತಾರೆ, ಈ ಉಕ್ಸ್ ಬಟ್ಟಿಯಿಂದ ಮತ್ತು ಈ ಫಿಟ್ಟಿಂಗ್ ಲೈನ್ವರೆಗೆ ಎಷ್ಟಿದೆಯೋ ಅಷ್ಟೇ ಬೇಕು, ನಮಗೆ ಎಕ್ಸ್ಟ್ರಾ ಏನು ಬೇಡ ಅಂತ ಕೆಲವೊಬ್ರು ಕೇಳ್ತಾ ಇರ್ತಾರೆ. ಆ ಥರ ಕೇಳಿದಾಗ ನಾವು ಏನು ಮಾಡಬೇಕಂದ್ರೆ ಈ ಫಿಟ್ಟಿಂಗ್ ಲೈನಿಂದ ಈ ಫಿಟ್ಟಿಂಗ್ ಲೈನ್ವರೆಗೂ ಎಷ್ಟಿದೆ ಅಂತ ಫಸ್ಟು ಚೆಕ್ ಮಾಡ್ಕೋಬೇಕು. ಈ ಫಿಟ್ಟಿಂಗ್ ಲೈನಿಂದ ಈ ಫಿಟ್ಟಿಂಗ್ ಲೈನ್ವರೆಗೂ ಸಿಕ್ಸ್ಟೀನ್ ಪಾಯಿಂಟ್ ಫೋರ್ ಇದೆ, ಹದಿನಾರು ಪಾಯಿಂಟ್ ನಾಲ್ಕು. ಹದಿನಾರು ಪಾಯಿಂಟ್ ನಾಲ್ಕು ಅಂದರೆ ಎರಡು ಭಾಗ ಮಾಡಿದ್ರೆ ಎಂಟು ಪಾಯಿಂಟ್ ಎರಡು. ಇದು ಫ್ರಂಟು, ಇದು ಫ್ರಂಟು ವೇಸ್ಟ್ ರೌಂಡು ಅಷ್ಟಿದೆ. ನೆಕ್ಸ್ಟು ಇಲ್ಲಿ ಶೋಲ್ಡರ್ ಪಟ್ಟಿ ಇದೆಯಲ್ವ, ಇಲ್ಲಿ ಜಾಯಿಂಟ್, ಇಲ್ಲಿ ಜಾಯಿಂಟ್ ಕಾಣಿಸುತ್ತೆ ಮಾಮೂಲಿ ಬ್ಯಾಕು ಮತ್ತು ಫ್ರಂಟು ಜಾಯಿಂಟ್ ಮಾಡಿರೋದು ಶೋಲ್ಡರು. ಇಲ್ಲಿ ನೋಡಿ, ಇವಾಗ ಫ್ರಂಟ್ ಲೆಂತ್ ಎಷ್ಟಿದೆ ಅಂತ ತೊಗೋಬೇಕು. ಯಾಕೆ ನಾವು ಫ್ರಂಟ್ ಲೆಂತ್ ಅನ್ನೋದನ್ನ ತೊಗೋಬೇಕು ಅಂತಂದರೆ ಹೆವಿ ಚೆಸ್ಟ್ ಇರೋರಿಗೆ ಫ್ರಂಟ್ ಲೆಂತು ಸ್ವಲ್ಪ ಜಾಸ್ತಿ ಇರುತ್ತೆ, ಮೀಡಿಯಮ್ ಆಗಿರೋರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ತುಂಬ ಸಣ್ಣ ಇರೋರಿಗೆ ಬ್ಯಾಕ್ ಎಷ್ಟಿರುತ್ತೋ ಫ್ರಂಟು ಕೂಡ ಅಷ್ಟೇ ಇರುತ್ತೆ. ಓಕೆನಾ? ನೋಡಿ, ಇವ್ರದ್ದು ಫ್ರಂಟ್ ಲೆಂತ್ ಬಂದು ಫ್ರಂಟ್ ಲೆಂತ್ ಬಂದು ಇವ್ರದ್ದು ಹದಿನಾಲ್ಕು ಪಾಯಿಂಟ್ ಎಂಟಿದೆ. ಫ್ರಂಟ್ ಲೆಂತು ಹದಿನಾಲ್ಕು ಪಾಯಿಂಟ್ ಎಂಟಿದೆ. ಫ್ರಂಟ್ ಲೆಂತ್ ಹದಿನಾಲ್ಕು ಪಾಯಿಂಟ್ ಎಂಟಿದೆ. ಇದಕ್ಕೆ ಎರಡು ಇಂಚ್ ಆ್ಯಡ್ ಮಾಡ್ಕೋಬೇಕು, ಸಿಕ್ಸ್ಟೀನ್ ಪಾಯಿಂಟ್ ಏಯ್ಟ್ ಆಗುತ್ತೆ. ಫ್ರಂಟ್ ಲೆಂತು ಮುಂಭಾಗದ ಉದ್ದ ಹದಿನಾಲ್ಕು ಪಾಯಿಂಟ್ ಎಂಟು, ಮುಂಭಾಗದ ಉದ್ದ ಹದಿನಾಲ್ಕು ಪಾಯಿಂಟ್ ಎಂಟು, ಹದಿನಾಲ್ಕು ಪಾಯಿಂಟ್ ಎಂಟಿಗೆ ಎರಡು ಇಂಚ್ ಸೇರಿಸಿದ್ರೆ ಹದಿನಾರು ಪಾಯಿಂಟ್ ಎಂಟು ಆಗುತ್ತೆ. ಓಕೆನಾ? ನೆಕ್ಸ್ಟು ಫ್ರಂಟ್ ನೆಕ್ ಡೀಪ್ ಎಷ್ಟಿದೆ ಅಂತ ನಾನಪ್ಪ ತೋರಿಸ್ತೀನಿ. ಫ್ರಂಟ್ ನೆಕ್ ಡೀಪ್ ಎಷ್ಟಿದೆ ಅಂತ, ಫ್ರಂಟ್ ನೆಕ್ ಡೀಪ್ ಇವ್ರದ್ದು ಎಂಟು ಇಂಚಿದೆ. ಫ್ರಂಟ್ ನೆಕ್ ಡೀಪು ಎಂಟು ಇಂಚಿದೆ. ಕ್ರಾಸಾಗಿ ತೊಗೋತಾ ಇದ್ದೀನಿ ನಾನು. ಈ ಥರ ಕ್ರಾಸಾಗೂ ತೊಗೋಬೋದು, ಬೇಕಾದರೆ ಈ ರೀತಿಯಾಗೂ ತೊಗೋಬೋದು. ಈ ರೀತಿಯಾಗಿ ತೊಗೊಂಡಾಗ ಒಂಥರ ಅಳತೆ ಬರುತ್ತೆ, ಈ ರೀತಿಯಾಗಿ ತೊಗೊಂಡಾಗ ಒಂಥರ ಅಳತೆ ಬರುತ್ತೆ. ನಾವು ಯಾವ ರೀತಿಯಾಗಿ ಅಳತೆನ ತೊಗೊಂಡಿರ್ತೀವೋ ಅದೇ ರೀತಿಯಾಗಿ ಬ್ಲೌಸ್ ಮೇಲೆ ಮಾರ್ಕ್ ಮಾಡಿ ನಾವು ಶೇಪ್ ಅನ್ನೋದನ್ನ ಮಾರ್ಕ್ ಮಾಡಬೇಕು. ಎಂಟು ಇಂಚಿದೆ ಫ್ರಂಟ್ ನೆಕ್ ಡೀಪು, ಎಂಟು ಇಂಚಿದೆ. ನೆಕ್ಸ್ಟ್ ಇದು ಈ ಈ ಈ ಪಟ್ಟಿ ಅನ್ನೋದು ಕೆಲವೊಬ್ಬರು ಇಲ್ಲಿ ಹೇಗಿದೆಯೋ ಅದೇ ಥರನೇ ಕೇಳ್ತಾರೆ. ಇದೆಷ್ಟಿದೆ ಅಂತ ಫಸ್ಟ್ ಲೆಕ್ಕ ಹಾಕಬೇಕು. ಆರೂವರೆ ಇಂಚಿದೆ.
ಇದು ಫ್ರಂಟ್ ನೆಕ್ ಫ್ರಂಟು ಉಕ್ಸ್ ಪಟ್ಟಿಯಿಂದ ಏನಪ್ಪ ಫ್ರಂಟ್ ನೆಕ್ ಡೀಪ್ವರೆಗೂ, ಕೆಳಗಡೆಯಿಂದ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಆರೂವರೆ ಇಂಚಿದೆ. ಇದು ಎಂಟು, ಇದು ಆರು, ಅಂದರೆ ಫ್ರಂಟ್ ನೆಕ್ ಡೀಪ್ ಎಂಟು, ಇದು ಆರು. ಎಂಟು ಆರು ಎಷ್ಟು? ಹದಿನಾಲ್ಕು, ಹದಿನಾಲ್ಕೂವರೆ. ಫ್ರಂಟ್ ಲೆಂತ್ ಎಷ್ಟಿದೆ? ಹದಿನಾಲ್ಕೂವರೆ, ಎಕ್ಸಾಕ್ಟಾಗಿ ಹದಿನಾಲ್ಕೂವರೆ ಇದೆ. ಸರ್ ಹೋಯ್ತು, ಮ್ಯಾಚ್ ಆಯಿತಾ? ಏನು ಫ್ರಂಟ್ ನೆಕ್ ಡೀಪ್ ಎಂಟು ಇಂಚು, ಇದು ಉಕ್ಸ್ ಪಟ್ಟಿಯಿಂದ ಇಲ್ಲಿಗೆ ಆರೂವರೆ, ಎಂಟು ಒಂದು ಆರು ಹದಿನಾಲ್ಕೂವರೆ, ಫ್ರಂಟ್ ಲೆಂತ್ ಹದಿನಾಲ್ಕೂವರೆ ಇದೆ, ಹದಿನಾಲ್ಕೂವರೆ ಓಕೆ. ನೆಕ್ಸ್ಟ್ ಇವಾಗ ಶೋಲ್ಡರು, ಶೋಲ್ಡರ್ನ ನಾವು ಯಾವ ರೀತಿಯಾಗಿ ತೊಗೋಬೇಕು ಅಂತಂದರೆ ನೋಡಿ, ಶೋಲ್ಡರು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ. ಫ್ರಂಟ್ ಶೋಲ್ಡರ್ ಯಾವ ರೀತಿ ತೊಗೋಬೇಕು ಅಂದರೆ ನೋಡಿ, ಇವಾಗ front shape front shape round ಬರಬೇಕು ಈ ರೀತಿಯಾಗಿ. ನೋಡಿ ನಾನು ತಗೊಂಡಿದ್ದೀನಲ್ವಾ, ಈ ರೀತಿಯಾಗಿ ರೌಂಡ್ ಬರಬೇಕು, ಈ ರೀತಿಯಾಗಿ ರೌಂಡ್ ಬರಬೇಕು. ರೌಂಡಕ್ಕೆ ಬಂದಾಗ ಇವರು ಎಷ್ಟಿದೆ? ಹನ್ನೊಂದು ಇಂಚಿದೆ. ಹನ್ನೊಂದು ಇಂಚು ಏನಿದೆ ಇದು ಶೋಲ್ಡರ್ ಶೋಲ್ಡರ್ ಇದೆ, ಹನ್ನೊಂದು ಇಂಚು ಶೋಲ್ಡರ್ ಬರ್ತಾ ಇದೆ. ನೋಡಿ ಇವಾಗ ರೌಂಡ್ ಶೇಪಲ್ಲಿ ನಾನು ತೊಗೊಂಡಿದ್ದೀನಿ, ರೌಂಡ್ ಶೇಪಲ್ಲೇ ತೊಗೊಂಡಿರೋದು, ರೌಂಡ್ ಶೇಪಲ್ಲಿ ತೊಗೊಂಡಿದ್ದೀನಿ. ಫುಲ್ ಶೋಲ್ಡರು ನಾನು ಈ ಕಡೆ ಅರ್ಧ ಇಂಚ್ ಬಿಟ್ಟು ತೊಗೋತಾ ಇದ್ದೀನಿ. ಅರ್ಧ ಇಂಚ್ ಬಿಟ್ಟು ಸುಮ್ಮನೆ ಇಲ್ಲಿ ಸ್ಟಿಚಿಂಗ್ವರೆಗೂ ತೊಗೊಂಡ್ರೆ ಹತ್ತು ಇಂಚ್ ಬರುತ್ತೆ. ಅರ್ಧ ಇಂಚು ಈ ಕಡೆ ಅರ್ಧ ಇಂಚ್ ಈ ಕಡೆ ಅರ್ಧ ಇಂಚು ಒಂದು ಇಂಚ್ ಆ್ಯಡ್ ಮಾಡ್ತೀನಿ ಅಂದರೆ ನಮ್ಗೆ ಹನ್ನೊಂದು ಇಂಚ್ ಬರುತ್ತೆ. ಹನ್ನೊಂದು ಇಂಚು ಶೋಲ್ಡರ್ ಇದೆ, ಹನ್ನೊಂದು ಇಂಚು ಶೋಲ್ಡರು. ನೆಕ್ಸ್ಟು ಇಲ್ಲಿ ಶೋಲ್ಡರ್ ಪಟ್ಟಿ ನಮಗೆ ರೆಡಿ ಎಷ್ಟಿದೆ? ಎರಡೂವರೆ ಇಂಚಿದೆ. ಎರಡೂವರೆ ಇಂಚ್ಗೆ ನೀವು ಮುಕ್ಕಾಲು ಇಂಚನ್ನ ಆ್ಯಡ್ ಮಾಡಬೇಕು. ನೋಡಿ ಮೂರು ಕಾಲು ಇಂಚು. ಇವಾಗ ಇಲ್ಲಿ ಅರ್ಧ ಇಂಚನ್ನ ಈ ಕಡೆ ಬಿಟ್ಬಿಟ್ಟಿದ್ದೀನಿ ನಾನು, ಈ ಕಡೆ ಸೈಡ್ಗೆ ಶೋಲ್ಡರ್ ಹತ್ರ ಅರ್ಧ ಇಂಚ್ ಬಿಟ್ಟಿದ್ದೀನಿ. ಅರ್ಧ ಇಂಚ್ ಬಿಟ್ಟ ಮೇಲೆ ಇಲ್ಲಿ ಮೂರು ಕಾಲು ಇಂಚ್ ಬರ್ತಾಯಿದೆ. ಮೂರು ಕಾಲು ಇಂಚ್ಗೆ ನಾನು ಅರ್ಧ ಕಾಲು ಇಂಚ್ ಆ್ಯಡ್ ಮಾಡ್ಕೋತೀನಿ, ಮೂರುವರೆ ಇಂಚು ಶೋಲ್ಡರ್ ಪಟ್ಟಿ ಮೂರುವರೆ ಇಂಚು, ಶೋಲ್ಡರ್ ಪಟ್ಟಿ ಮೂರುವರೆ ಇಂಚು. Next armhole round, armhole round ತೋರಿಸ್ತೀನಿ. ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ, ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ ಚೆಕ್ ಮಾಡಬೇಕು. ಇದು ಫ್ರಂಟಲ್ಲಿ ಏನೇನು ಬರುತ್ತೋ ಇದನ್ನೆಲ್ಲ ತೊಗೊಬಿಟ್ಟು ಆಮೇಲೆ ಬ್ಯಾಕ್ ಹೋಗೋಣ, ಓಕೆನಾ. ಆರ್ಮೋಲ್ ರೌಂಡು ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತಂದರೆ ಆರ್ಮೋಲ್ ರೌಂಡು ಒಂಬತ್ತು ಕಾಲು ಇಂಚಿದೆ, nine point two five. Armhole round nine point two five. ನೋಡಿ armhole round nine point four, armhole round ಇದು ನೈನ್ ಪಾಯಿಂಟ್ ಫೋರ್ ಇದೆ. Next back blouse length, back blouse length ಎಷ್ಟಿದೆ ಅಂತ ನೋಡೋಣ. ಬ್ಯಾಕ್ ಬ್ಲೌಸ್ ಲೆಂತು ಹದಿನಾಲ್ಕೂವರೆ ಇಂಚಿದೆ. ಬ್ಯಾಕ್ ಬ್ಲೌಸ್ ಲೆಂತು ಹದಿನಾಲ್ಕೂವರೆ ಇಂಚು, ಬ್ಯಾಕ್ ಬ್ಲೌಸ್ ಲೆಂತು ಹದಿನಾಲ್ಕೂವರೆ ಇಂಚು. ಬ್ಯಾಕ್ ಪಟ್ಟಿ ಬ್ಯಾಕ್ ಪಟ್ಟಿ ಎಷ್ಟಿದೆ? ಬ್ಯಾಕ್ ಪಟ್ಟಿ ಐದು ಇಂಚು, ಬ್ಯಾಕ್ ಪಟ್ಟಿ ಐದು ಇಂಚು. ಬ್ಯಾಕು ಬ್ಲೌಸ್ ಲೆಂತು ನೋಡಿ, ಬ್ಲೌಸ್ ಲೆಂತು ಬ್ಲೌಸ್ ಲೆಂತು ಹದಿನಾಲ್ಕೂವರೆ, ಬ್ಯಾಕು ಬ್ಲೌಸ್ ಲೆಂತು ಹದಿನಾಲ್ಕೂವರೆ ಇದೆ. ಬ್ಯಾಕ್ ಪಟ್ಟಿ ಐದು ಇಂಚಿದೆ, ಬ್ಯಾಕ್ ಪಟ್ಟಿ ಐದು ಇಂಚು. ನೆಕ್ಸ್ಟ್ ಇದೆಲ್ಲ ಆಯಿತು. ಮತ್ತು ಬ್ಯಾಕ್ ಬ್ರಾಡು, ಈ ಬ್ರಾಡ್ ಶೇಪ್ ಇದೆಯಲ್ಲ, ಈ ಬ್ರಾಡ್ ಶೇಪ್ ಎಷ್ಟಿದೆ ಅಂತ ನೋಡೋಣ. ಈ ಬ್ರಾಡು ಆರು ಇಂಚಿದೆ, ಬ್ಯಾಕ್ ಬ್ರಾಡ್ ಆರಿದೆ. ನಾವು ಅದನ್ನ ಎರಡು ಮಾಡಿದ್ರೆ ಮೂರು ಇಂಚ್ ಆಗುತ್ತೆ. ಮೂರು ಇಂಚು ಇಲ್ಲ ಎರಡು ಮುಕ್ಕಾಲು ಇಂಚ್ ತೊಗೊಂಡ್ರೆ ಓಕೆ, ನಮ್ಗೆ ಸ್ಟಿಚಿಂಗ್ ಎಲ್ಲ ಹೋಗಿ ರೆಡಿ ಮೂರು ಇಂಚ್ ಸಿಗುತ್ತೆ. ನೆಕ್ಸ್ಟು ಫ್ರಂಟ್ ಬ್ರಾಡ್ನ ನಾವು ತೊಗೊಳ್ಳೇ ಇಲ್ಲ.
ಫ್ರಂಟ್ ಬ್ರಾಡು ನಾಲ್ಕೂವರೆ ಇದೆ, ನಾವೆರಡು ಕಾಲು ತಗೊಳ್ಳೋಣ. ಫ್ರಂಟ್ ಬ್ರಾಡು ನಾಲ್ಕೂವರೆ ಇದೆ, ಎರಡು ಕಾಲು ತಗೊಳ್ಳೋಣ. Next sleeve length, sleeve length ಎಷ್ಟಿದೆ ಇವ್ರದ್ದು? Sleeve length ten point one ಇದೆ. ಸ್ಲೀವ್ ಲೆಂತ್ ಎಷ್ಟಿದೆ? Ten point one. Sleeve length ten point one ಇದೆ. ನೆಕ್ಸ್ಟು ಆರ್ಮೋಲ್ ಲೆಂತು ತೋರಿಸ್ತೀನಿ. Sleeve length sleeve length ten point one. Next ಇವಾಗ ಬ್ಲೌಸ್ ಲೆಂತ್ ಎಷ್ಟಿದೆ? ಬ್ಲೌಸ್ ಲೆಂತ್ ಹದಿನಾಲ್ಕೂವರೆ ಇಂಚಿದೆ. ಬ್ಲೌಸ್ ಲೆಂತ್ ಹದಿನಾಲ್ಕೂವರೆ, ಹದಿನಾಲ್ಕೂವರೆಗೆ ಇಲ್ಲಿಗೆ ಇಟ್ಕೊಂಡ್ರೆ ಆರು ಇಂಚ್ ಆರ್ಮೋಲ್ ಲೆಂತ್ ಬರ್ತಾ ಇದೆ. ಆರ್ಮೋಲ್ ಲೆಂತು ಎಕ್ಸಾಕ್ಟಾಗಿ ಇಲ್ಲಿ ಫಿಟ್ಟಿಂಗ್ ಲೈನ್ ಎಲ್ಲಿದೆಯೋ ಅಲ್ಲಿಗೆ ಕರೆಕ್ಟಾಗಿ ಇಟ್ಕೋಬೇಕು. ಹದಿನಾಲ್ಕೂವರೆ ಆರು ಇಂಚು ಆರ್ಮೋಲ್ ಲೆಂತು, ಆರು ಇಂಚ್ ಆರ್ಮೋಲ್ ಲೆಂತ್ ಹತ್ರ ಬರ್ತಾ ಇದೆ, ಆರು ಇಂಚ್ ಆರ್ಮೋಲ್ ಲೆಂತ್ ಬರ್ತಾ ಇದೆ. Next sleeve round, sleeve round ಎಷ್ಟಿದೆ ಅಂತ ತೋರಿಸ್ತೀನಿ. Sleeve round six point one ಇದೆ. Sleeve round six point one ಇದೆ. ಈ ಸೈಡು ಈ ಸೈಡ್ ಎಷ್ಟಿದೆ ಅಂತ ನೋಡೋಣ. ಒಬ್ಬೊಬ್ರಿಗೆ ಬಲಗೈ ದಪ್ಪ ಇರುತ್ತೆ, ಅದಕ್ಕೆ ಎರಡನ್ನೂ ಚೆಕ್ ಮಾಡೋದು ಬೆಟರು. ಜಾಸ್ತಿ ಏನಾರು ಇತ್ತಂದರೆ ಆ ತೋಳಲ್ಲಿ ಏನು ಮೆಜರ್ಮೆಂಟ್ ಇದೆಯೋ ಆ ತೋಳು ಮೆಜರ್ಮೆಂಟ್ನ ಅದಕ್ಕೆ ಅದಕ್ಕೆ ಇಡಬೇಕು. ಸಿಕ್ಸ್ ಪಾಯಿಂಟ್ ಒನ್ ಇದೆ ಆ ತೋಳು, ಈ ತೋಳು ಸಿಕ್ಸ್ ಪಾಯಿಂಟ್ ತ್ರೀ ಇದೆ. ಸಿಕ್ಸ್ ಪಾಯಿಂಟ್ ಒನ್ ಬರ್ಕೊಳ್ಳೋಣ. ನೆಕ್ಸ್ಟು ಉಕ್ಸ್ ಪಟ್ಟಿ ನಾನು ತಗೊಳ್ಳೋದೇ ಮರ್ತ್ಬಿಟ್ಟೆ, ಫ್ರಂಟಲ್ಲೇ ತೊಗೋಬೇಕಾಯ್ತು. ಉಕ್ಸ್ ಪಟ್ಟಿ ಎಷ್ಟಿದೆ ನೋಡೋಣ. ಉಕ್ಸ್ ಪಟ್ಟಿ ಇದು ನಾಲ್ಕು ಇಂಚಿದೆ. ಉಕ್ಸ್ ಪಟ್ಟಿ ನಾಲ್ಕು ಇಂಚಿದೆ. ನಾಲ್ಕು ಇಂಚ್ಗೆ ಒಂದು ಇಂಚ್ ಆ್ಯಡ್ ಮಾಡಿದ್ರೆ ಐದು ಇಂಚ್ ಆಯಿತು. ನೆಕ್ಸ್ಟ್ ಇಲ್ಲಿ ಈ ಸೈಡ್ ಫಿಟ್ಟಿಂಗ್ ಪಟ್ಟಿ ಎಷ್ಟಿದೆ? ಫಿಟ್ಟಿಂಗ್ ಪಟ್ಟಿ ಟೂ ಪಾಯಿಂಟ್ ಏಯ್ಟ್ ಫೈವ್ ಇದೆ. ಫಿಟ್ಟಿಂಗ್ ಪಟ್ಟಿ ಫಿಟ್ಟಿಂಗ್ ಪಟ್ಟಿ ಟೂ ಪಾಯಿಂಟ್ ಏಯ್ಟ್ ಫೈವ್ ಇದೆ. Two point eight five plus one inch three point eight five. Two point eight five plus one inch three point eight five. Next next sleeve downing ತೊಗೊಳಕ್ಕೆ ಬರ್ತಾ ಇಲ್ಲ ಮೇಡಮ್, ಏನು ಮಾಡೋದು ಅಂತ ತುಂಬ ಜನ ಅಂತ ಇರ್ತೀರಾ. ಫಸ್ಟ್ ಏನು ಮಾಡಿ ಅಂದರೆ ಸ್ಲೀವ್ ಲೆಂತ್ ನಾವು ಚೆಕ್ ಮಾಡ್ಕೊಂಡಾಗ ಟೆನ್ ಪಾಯಿಂಟ್ ಒನ್ ಬಂತು ನೋಡಿ. ಇಲ್ಲಿ ಟೆನ್ ಪಾಯಿಂಟ್ ನಾನು ಪ ತ್ರೀ ಬರ್ತಾಯಿದೆ, ಇಲ್ಲಿ ಟೆನ್ ಪಾಯಿಂಟ್ ತ್ರೀ ಬರ್ತಾಯಿದೆ. ಆ ತೋಳು ಟೆನ್ ಪಾಯಿಂಟ್ ಒನ್. ಇಲ್ಲಿ ನೀವು ಮಿಡ್ಗೆ ಕರೆಕ್ಟಾಗಿ ಇದು ಮಾಡ್ಕೊಂಡಿಲ್ಲ ತೋಳು, ತೋರಿಸ್ತೀನಿ. ಟೆನ್ ಪಾಯಿಂಟ್ ಒನ್ನೇ ಬರುತ್ತೆ, ಟೆನ್ ಪಾಯಿಂಟ್ ಒನ್ ಇದೆ. ನೀವೇನು ಮಾಡಬೇಕಂದ್ರೆ ಸ್ಲೀವ್ ಡೌನಿಂಗ್ ಗೊತ್ತಾಗ್ತಾ ಇಲ್ಲ, ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಷ್ಟೊಂದು ಅನ್ನೋರು ನೋಡಿ ಟೆನ್ ಪಾಯಿಂಟ್ ಒನ್ಗೆ ಈ ಥರ ಇಟ್ಕೊಬಿಡಿ. ಟೆನ್ ಪಾಯಿಂಟ್ ಒನ್ಗೆ ಈ ಥರ ಕೆಳಗಡೆ ಇಲ್ಲಿ ಇದೆಲ್ಲ ಈ ಪಾಯಿಂಟು, ಈ ಪಾಯಿಂಟ್ ಹತ್ರ ಟೆನ್ ಪಾಯಿಂಟ್ ಒನ್ ಇಲ್ಲಿ ಬೇಕು. ಕೆಳಗಡೆ ಡೌನಿಂಗ್ ಇಲ್ಲಿ ಇದು ಮಿಕ್ಕ ಟೈಪ್ ಇರಬೇಕು. ತ್ರೀ ಪಾಯಿಂಟ್ ಫೋರ್ ಬರ್ತಾ ಇದೆ. ತ್ರೀ ಪಾಯಿಂಟ್ ಫೋರು ಇವ್ರ ಸ್ಲೀವ್ ಡೌನಿಂಗು. ತ್ರೀ ಮೂರು ಮೂರು ಕಾಲು ಇವ್ರದ್ದು ಹತ್ತು ಎದೆ ಸುತ್ತ ಹತ್ತು ಇಂಚ್ ಇರೋದ್ರಿಂದ ಮೂರು ಕಾಲು ಇಂಚು ಸ್ಲೀವ್ ಡೌನಿಂಗ್ ಇಟ್ಕೊಳ್ಳಿ. ಇಲ್ಲಾಂದರೆ ತ್ರೀ ಪಾಯಿಂಟ್ ಫೋರ್ ಇಟ್ಕೊಂಡ್ರೆ ಏನು ತೊಂದರೆ ಇಲ್ಲ, ಆದರೆ ತ್ರೀ ಆ್ಯಂಡ್ ಹಾಫ್ ಮೇಲೆ ಮಾತ್ರ ಹೋಗಬೇಡಿ. ನೋಡಿ ಇವ್ರದ್ದು ತ್ರೀ ಪಾಯಿಂಟ್ ಫೋರ್ ಬರ್ತಾ ಇದೆ, ಎಕ್ಸಾಕ್ಟಾಗಿ ಬರುತ್ತೆ. ಓಕೆನಾ? ತ್ರೀ ಆದರೂ ಇಟ್ಕೊಳ್ಳಿ, ತ್ರೀ ಪಾಯಿಂಟ್ ಫೋರ್ ಆದರೂ ಇಟ್ಕೊಳ್ಳಿ. ಓಕೆನಾ?
ಈಗ ನೋಡಿ, ಎಲ್ಲ ಮೆಜರ್ಮೆಂಟನ್ನು ನಾನು ತೆಗೆದು ತೋರಿಸಿದ್ದೀನಿ. ಈ ರೀತಿಯಾಗಿ ನೀವು ಮೆಜರ್ಮೆಂಟ್ನ ತೆಗೆದು ಇಟ್ಕೊಂಡಿದ್ದೆ ಅದಲ್ಲಿ ನಿಮ್ಮ ಬ್ಲೌಸ್ ಏನಿದೆಯೋ ಅದೇ ಥರ, ಅಂದರೆ ನಿಮಗೆ ಅಳತೆ ಬ್ಲೌಸ್ ಏನು ಕೊಟ್ಟಿರ್ತಾರೋ, ಬ್ಯಾಕ್ ವೇಸ್ಟ್ ರೌಂಡ್ ತೊಗೊಂಡಿಲ್ಲ, ಬ್ಯಾಕ್ ವೇಸ್ಟ್ ರೌಂಡ್ ತೊಗೊಳ್ಳೋಣ. ಬ್ಯಾಕ್ ಸೈಡ್ ವೇಸ್ಟ್ ರೌಂಡ್ ಎಷ್ಟು ಇದೆ ಅಂತ, ಬ್ಯಾಕ್ ವೇಸ್ಟ್ ರೌಂಡು ಹದಿನೆಂಟು ಪಾಯಿಂಟ್ ಒಂದಿದೆ. Back waist round eighteen point one. Back waist round ಎಷ್ಟಿದೆ? ಏಯ್ಟೀನ್ ಪಾಯಿಂಟ್ ಒನ್ ಇದೆ. ತೋರಿಸ್ತೀನಿ ನೋಡಿ, Back waist round eighteen point one ಇದೆ. ಏಯ್ಟೀನ್ ಪಾಯಿಂಟ್ ಒನ್ ಅಂದರೆ ಒಂಬತ್ತು ಒಂಬತ್ತು ಇಂಚು ಬ್ಯಾಕ್ ವೇಸ್ಟ್ ರೌಂಡು. ಎಲ್ಲನೂ ತೆಗೆದು ತೋರಿಸಿದ್ದೀನಿ. ಈ ರೀತಿಯಾಗಿ ನೀವು ಬ್ಲೌಸ್ ಮೇಲೆ ಅಳತೆ ತಗೊಳ್ಳಿ. ಅಳತೆ ತಗೊಂಡು ಮಾರ್ಕ್ ಮಾಡೋದನ್ನ ನಾನು ತೋರಿಸ್ತೀನಿ. ಇವಾಗ ಈ ಕಟಿಂಗ್ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಅವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಇಂಚಿದೆ. ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚ್ ಹದಿನೈದುವರೆ ಇಂಚು, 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 ಹದಿನಾಲ್ಕೂವರೆ ಹದಿನೈದುವರೆ ಹದಿನಾರುವರೆ. ಫ್ರಂಟ್ ಲೆಂತು ಇವ್ರದ್ದು ಫ್ರಂಟ್ ಫ್ರಂಟ್ ಲೆಂತ್ ಹದಿನಾಲ್ಕು ಪಾಯಿಂಟ್ ಎಂಟು ಪ್ಲಸ್ ಎರಡು ಇಂಚ್ ಹದಿನಾರು ಪಾಯಿಂಟ್ ಎಂಟು, ಹದಿನಾರು ಪಾಯಿಂಟ್ ಎಂಟು, ಹದಿನಾರು ಪಾಯಿಂಟ್ ಎಂಟು, ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚ್ ಹದಿನೈದುವರೆ ಇಂಚು, ಹದಿನಾಲ್ಕು ಪಾಯಿಂಟ್ ಎಂಟು ಪ್ಲಸ್ ಎರಡು ಇಂಚು ಹದಿನಾರು ಪಾಯಿಂಟ್ ಎಂಟು. ನೆಕ್ಸ್ಟ್ ಶೋಲ್ಡರ್ ಇವ್ರದ್ದು ಹದಿನ ಹನ್ನೊಂದುವರೆ ಬಂದಿದೆ, ಹನ್ನೊಂದು ಬಂದಿದೆ. ಅವ್ರದ್ದು ಏನೇ ಎಲ್ಲೇ ಹೊಲ್ಸಿದ್ರು ಶೋಲ್ಡರ್ ಡ್ರಾಪ್ ಶೋಲ್ಡರ್ ಡ್ರಾಪ್ ಅದೇ ಪ್ರಾಬ್ಲಮ್ ಅಂತೆ. ಅದಕ್ಕೆ ಸ್ವಲ್ಪ ಚೇಂಜಸ್ ಮಾಡೋಣ. ಏನು ಚೇಂಜಸ್ ಮಾಡೋಣ ಅಂದರೆ ಕಾಲು ಇಂಚ್ ಕಮ್ಮಿ ಕೊಡೋಣ ಶೋಲ್ಡರು, ಕಾಲು ಇಂಚು ಮೈನಸ್ ಮಾಡೋಣ. ಕಾಲು ಇಂಚು ಮೈನಸ್ ಮಾಡಿ ಮೂರುವರೆ ಇಂಚ್ ಶೋಲ್ಡರ್ ಪಟ್ಟಿ ಇಡೋಣ. ಶೋಲ್ಡರ್ ಪಟ್ಟಿ ಮೂರುವರೆನೇ ಇದೆ, ಐದೂವರೆನ ಐದು ಕಾಲು ಮಾಡಿದ್ದೀನಿ. ನೆಕ್ಸ್ಟು ಆರ್ಮೋಲ್ ಲೆಂತ್ ಇವ್ರಿಗೆ ಆರು ಇಂಚಿದೆ, ಆರು ಇಂಚ್ ಆರ್ಮೋಲ್ ಲೆಂತು. ನೆಕ್ಸ್ಟ್ ಐದು ಕಾಲು ಇಂಚು ಶೋಲ್ಡರು, ನೆಕ್ಸ್ಟು ಆರು ಇಂಚು armhole length, armhole length ಆರು ಇಂಚಿದೆ. ನೆಕ್ಸ್ಟ್ ಒನ್ ಇಂಚು ಈ ಕಡೆಯಿಂದ ಇಲ್ಲಿ ಒನ್ ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ. ಹತ್ತು ಇಂಚು, ಹತ್ತು ಇಂಚು ಇವ್ರದ್ದು ಎದೆ ಸುತ್ತಳತೆ ಹತ್ತು ಇಂಚಿದೆ. ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟು ಬರಬೇಕಂದ್ರೆ nine point four, maximum nine point five ಬರಬೇಕು. ನೈನ್ ಪಾಯಿಂಟ್ ಏಯ್ಟ್ ಬರ್ತಾಯಿದೆ. ನೈನ್ ಪಾಯಿಂಟ್ ಏಯ್ಟ್ ಅಂದರೆ ತ್ರೀ ಪಾಯಿಂಟ್ಸ್ ಐದು ಮುಕ್ಕಾಲು ಇಂಚ್ ತೊಗೋಬೇಕಾಗುತ್ತೆ. ಫೈವ್ ಪಾಯಿಂಟ್ ಏಯ್ಟ್ ತೊಗೊಳ್ಳಿ ಸಾಕು. ಫೈವ್ ಪಾಯಿಂಟ್ ಏಯ್ಟ್ ಏಯ್ಟ್ ತೊಗೋಬೇಕು ಅಂದರೆ ಕಾಲು ಇಂಚ್ ಜಾಸ್ತಿ ಬರ್ತಾಯಿದೆ, ಅದಕ್ಕೆ ಕಾಲು ಇಂಚ್ ಮೈನಸ್ ಮಾಡಬೇಕು. ಬ್ಲೌಸ್ ಮೇಲೆ ಅಳತೆ ತೊಗೊಂಡ್ರು ಒಂದು ಸರಿ ನಾವೆಲ್ಲ ಕ್ರಾಸ್ ಚೆಕ್ ಮಾಡೋದು better. Next one inch mark ಮಾಡ್ಕೊಳ್ಳೋಣ.
ನೈನ್ ಪಾಯಿಂಟ್ ಫೋರ್ ಎಕ್ಸಾಕ್ಟಾಗಿ ಬರ್ತಾಯಿದೆ. ಫೈವ್ ಪಾಯಿಂಟ್ ಸೆವೆನ್ ಫೈವ್ ಮಾಡ್ಕೊಳ್ಳೋಣ. Arm length five point seven five, ಇದು ಫೈವ್ ಪಾಯಿಂಟ್ ಟೂ ಫೈವ್ ತೊಗೊಂಡಿದ್ದೀನಿ ಶೋಲ್ಡರು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಫೈವ್ ಪಾಯಿಂಟ್ ಸೆವೆನ್ ಫೈವ್, ಇಲ್ಲಿಂದ ಇಲ್ಲಿಗೆ ಫೈವ್ ಪಾಯಿಂಟ್ ಟೂ ಫೈವ್, ಇಲ್ಲಿಂದ ಇಲ್ಲಿಗೆ ಫೈವ್ ಪಾಯಿಂಟ್ ಸೆವೆನ್ ಫೈವ್. ನೋಡಿ, ಈ ರೀತಿಯಾಗಿ ಸ್ಟ್ರೈಟ್ ಲೈನ್ ಹಾಕುವ. ನೆಕ್ಸ್ಟ್ ಈ ಸೈಡು ಅಷ್ಟೇ, ಈ ಸೈಡು ಸ್ಟ್ರೈಟ್ ಲೈನ್ ಹಾಕೋದು. ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚು, ಇಲ್ಲಿಂದ ಇಲ್ಲಿಗೆ ಈ ಥರ ಶೇಪ್ ಕೊಡೋಣ. ಇಲ್ಲಿಂದ ಇಲ್ಲಿಗೆ ಮೂರು ಇಂಚು. ಫ್ರಂಟ್ ವೇಸ್ಟ್ ರೌಂಡ್ ಎಷ್ಟಿದೆ ಇವ್ರದ್ದು ಅಂದರೆ ಏಯ್ಟ್ ಪಾಯಿಂಟ್ ಟೂ ಇದೆ. Front waist round eight point two. Next ಇವ್ರದ್ದು ಡಾಟ್ ವಿಡ್ತು ಎರಡು ಕಾಲು ಇಂಚು ತೊಗೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಎರಡೂವರೆ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇವ್ರದ್ದು ಫ್ರಂಟ್ ನೆಕ್ ಶೇಪು ಎಷ್ಟಿದೆಯೋ ಅಷ್ಟೇ ಮಾರ್ಕ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಮಾರ್ಕ್ ಮಾಡಬಾರ್ದು. ಈಗ ಇವ್ರದ್ದು ಉಕ್ಸ್ ಪಟ್ಟಿ ಎಷ್ಟಿದೆ, four point one five inch ಇದೆ, four point one five inch. Next ಇದು ಫಿಟ್ಟಿಂಗ್ ಪಟ್ಟಿ ಮೂರು ಮುಕ್ಕಾಲು inch, three point eight five, ಮೂರು ಮುಕ್ಕಾಲು ಇಂಚು ಫಿಟ್ಟಿಂಗ್ ಪಟ್ಟಿ. ಇದು three plus one five inch. Straight line mark ಮಾಡ್ಕೊಳ್ಳೋಣ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಕ್ರಾಸಾಗಿ ಪಟ್ಟಿ ತೆಗಿಬೇಕು. ನೆಕ್ಸ್ಟ್ ಕ್ರಾಸಾಗಿ ಪಟ್ಟಿ ತೆಗೆದು ಆದಮೇಲೆ ಇಲ್ಲಿ ಅರ್ಧ ಇಂಚ್ ಬಿಡೋಣ. ಫಸ್ಟು ಅರ್ಧ ಇಂಚ್ ಬಿಟ್ಟು ನೋಡೋಣ. ಅರ್ಧ ಇಂಚ್ ಬಿಟ್ಟು ಇದು ಯಾವ ರೀತಿಯಾಗಿ ಬರ್ತಾ ಇದೆ ಅಂದರೆ ಇಲ್ಲಿ ಇದೇ ರೀತಿಯಾಗಿ ಇಟ್ಕೋಬೇಕು, ಮತ್ತು ಇದು ಇಲ್ಲಿ ಇದೇ ರೀತಿಯಾಗಿ ಇಡಬೇಕು. ಇಲ್ಲಿ ಈ ಪಾಯಿಂಟ್ ಬಿಟ್ಟು ಒಂದೂವರೆ ಇಂಚ್ ಜಾಸ್ತಿ ಇರಬೇಕು. ಒಂದೂವರೆ ಇಂಚ್ ಜಾಸ್ತಿ ಇಲ್ಲದೆ ಇರಬೇಕಾದ್ರೆ ಸ್ವಲ್ಪ ಮೇಲ್ಗಡೆ ಇದನ್ನ ಮಾ ಅರ್ಧ ಇಂಚ್ ಬಿಡೋ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ನಾವು ಹಿಂಗೆ ಕ್ರಾಸಾಗಿ ತೊಗೊಂಡಿರ್ತೀವಲ್ಲ ಅಲ್ಲೇ ಕ್ಯಾಲ್ಕುಲೇಟ್ ಆಗಿರುತ್ತೆ, ಅದು ಅರ್ಧ ಇಂಚ್ ಆ್ಯಡ್ ಆಗಿರುತ್ತೆ. ಒಂದೂವರೆ ಇಂಚ್ ಎಕ್ಸಾಕ್ಟಾಗಿ ಬರ್ತಾ ಇದೆ. ಈ ಫ್ರಂಟ್ ಶೇಪ್ ಏನಿದೆಯೋ ಅದನ್ನು ಹಿಂಗಿಟ್ಟು ಅದೇ ಥರನೇ ಮಾರ್ಕ್ ಮಾಡಬೇಕು. ಯಾಕಂದರೆ ಅವ್ರಿಗೆ ಫ್ರಂಟು ವೇರಿಯೇಷನ್ ಆಗಬಾರ್ದು, ಬ್ಯಾಕ್ ರೌಂಡು ಬ್ಯಾಕು ವೇ ಏನಪ್ಪ ಇದು ಫ್ರಂಟ್ ರೌಂಡ್ ವೇಸ್ಟ್ ಆಗಬಾರ್ದು. ಅವ್ರಿಗೆ ಏನಿದೆಯೋ ಅದೇ ಸಿಗಬೇಕಷ್ಟೇ. ಅವ್ರು ಬೇಕಾಗಿರೋದು ಅವ್ರ ಅಳತೆ ಏನು ಕೊಟ್ಟಿದ್ದಾರೋ ಅದೇ ಥರ ಮಾಡೋದು. Next back ಬ್ಯಾಕ್ ವೇಸ್ಟ್ ರೌಂಡ್ ಇವ್ರದ್ದು ಬ್ಯಾಕ್ ವೇಸ್ಟ್ ರೌಂಡು ಒಂಬತ್ತು ಒಂಬತ್ತು ಇದೆ, ಒಂಬತ್ತು ಇಂಚು, ಮೂರು ಇಂಚ್ ಎಕ್ಸ್ಟ್ರಾ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಎಕ್ಸ್ಟ್ರಾ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕಿ. ನೆಕ್ಸ್ಟು ಇಲ್ಲಿ ಅರ್ಧ ಇಂಚ್ ಬಿಡಬೇಕು. ಆಮೇಲೆ ನೆಕ್ಸ್ಟು ಈ ಪಟ್ಟಿ ಇದೆಯಲ್ಲ, ಈ ಪಟ್ಟಿ ಈ ಪಟ್ಟಿನ ಇಲ್ಲಿಟ್ಟು ಇಲ್ಲಿ ಕಾಲು ಇಂಚ್ ಮೇಲೆ ಮಾರ್ಕ್ ಮಾಡಬೇಕು. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈ ಆರ್ಮೋಲ್ ಟು ಈ ಆರ್ಮೋಲ್ ಎಲ್ಲ ಮಾ ಈ ಥರ ಜಾಯಿಂಟ್ ಒಂದಕ್ಕೊಂದು ಮ್ಯಾಚ್ ಮಾಡಿ ಇಟ್ಕೋಬೇಕು. ಒಂದಕ್ಕೊಂದು ಮ್ಯಾಚ್ ಮಾಡಿ ಇಟ್ಕೊಂಡು ಇಲ್ಲಿ ಎಕ್ಸಾಕ್ಟಾಗಿ ಇಲ್ಲಿ ಬರಬೇಕು. ಈ ಥರ ಫಿಟ್ಟಿಂಗ್ ಲೈನ್ ಅನ್ನೋದು ಸ್ಟ್ರೈಟಾಗಿ ಬರಬೇಕು. ಈ ರೀತಿಯಾಗಿ ಇಟ್ಕೋಬೇಕು. ಈ ರೀತಿಯಾಗಿ ಇಟ್ಕೊಂಡು ನೆಕ್ಸ್ಟ್ ಇಲ್ಲಿ ಈ ರೀತಿಯಾಗಿ ಇಡಬೇಕು. ಇದನ್ನೆಲ್ಲ ಒಳಗಡೆ ಸಿಕ್ಸ್ಬಿಡಿ. ಇಲ್ಲಿ ಅರ್ಧ ಇಂಚ್ ಬಿಡಬೇಕು. ಇಲ್ಲೂ ಕೂಡ ಒಂದು ಕಾಲು ಇಂಚ್ ವೇರಿಯೇಷನ್ ಬರುತ್ತೆ. ನೆಕ್ಸ್ಟ್ ಈ ರೀತಿಯಾಗಿ ಇಟ್ಕೊಳ್ಳಿ. ಎಕ್ಸಾಕ್ಟಾಗಿ ಇಟ್ಕೋಬೇಕು, ಇಲ್ಲಾಂದರೆ ನೆಕ್ ಶೇಪ್ ಹೋಗ್ಬಿಡುತ್ತೆ. ಎಕ್ಸಾಕ್ಟಾಗಿ ಈ ಥರ ಇಟ್ಕೊಂಡು ಇಲ್ಲಿ ಆ ನೆಕ್ ಶೇಪ್ ಏನಿದೆಯೋ ಅದೇ ಥರನೇ ಮಾರ್ಕ್ ಮಾಡ್ಕೋಬೇಕು. ರೌಂಡ್ ಆದರೂ ಬಂದಿರಲಿ, ಫ್ಲ್ಯಾಟ್ ಆದರೂ ಬಂದಿರಲಿ, ಬಾಕ್ಸ್ ಶೇಪ್ ಆದರೂ ಬಂದಿರಲಿ, ಯಾವ ಥರ ಬಂದಿದೆಯೋ ಆ ಥರ ನೀವು ತೊಗೋಬೇಕಷ್ಟೇ, ಬೇರೆ ಏನು ಚೇಂಜಸ್ ಮಾಡಬಾರ್ದು. ನೋಡಿ ಇವಾಗ ನೋಡಿ, ಇದು ಮಿಡ್ಗೆ ಮಾರ್ಕ್ ಮಾಡ್ಕೊಬಿಡೋಣ. ಮಾರ್ಕ್ ಮಾಡಿಕೊಂಡು ನಾನು ಚೆಕ್ ಮಾಡ್ತೀನಿ. ಇವಾಗ ಆ ಮಿಡ್ ಪಾಯಿಂಟ್ಗೆ ಮಾರ್ಕ್ ಮಾಡಿದ್ದೀನಲ್ಲ, ಆ ಪಾಯಿಂಟ್ಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಇಲ್ಲಿ ಬರಬೇಕು. ನೋಡಿ ಬರುತ್ತೆ. ಇದು ಅರ್ಧ ಇಂಚು ಹೋಗುತ್ತೆ, ಇದು ಸ್ಟಿಚಿಂಗ್ ಮಾರ್ಜಿನು ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ ಇಲ್ಲಿ. ಈ ಥರ ಅರ್ಧ ಇಂಚು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಓಕೆನಾ? ಇದಾಯಿತು ನೋಡಿ. ಇದು ಬ್ಯಾಕ್ ಅಷ್ಟೇ, ಈ ಥರನೂ ಮಾರ್ಕ್ ಮಾಡ್ಬೋದು. ಬ್ಯಾಕ್ ಈ ಥರ ಇಟ್ಕೊಂಡು ಇಲ್ಲಿ ಈ ಥರ ಇಡಬೇಕು. ಈ ಥರ ಇಟ್ಟಾಗ ಎಕ್ಸಾಕ್ಟಾಗಿ ಬರುತ್ತೆ. ಓಕೆನಾ? ಡಾಟು ಅಷ್ಟೇ ಮಾರ್ಕ್ ಮಾಡೋದು ತುಂಬಾ ಸುಲಭ. ನೋಡಿ, ಫ್ರಂಟ್ ಲೆಂತ್ ಎಷ್ಟಿತ್ತು ಅವ್ರದ್ದು? ಹದಿನಾಲ್ಕು ಪಾಯಿಂಟ್ ಎಂಟಿತ್ತು. ಅದಕ್ಕೆ ಎರಡು ಇಂಚ್ ಆ್ಯಡ್ ಮಾಡಿದ್ದೆ, ಹದಿನಾರು ಪಾಯಿಂಟ್ ಎಂಟು ಆಯಿತು. ನೆಕ್ಸ್ಟು ಬ್ಯಾಕ್ ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಇಂಚಸ್ಸು. ನಾನು ಫಸ್ಟ್ ಹೇಳಿದ್ದೀನಿ, ಹೆವಿ ಚೆಸ್ಟ್ ಇರೋರು ಕಾಲು ಇಂಚ್ ಅರ್ಧ ಇಂಚು ಜಾಸ್ತಿ ಇಟ್ಕೊಂಡಿರ್ತಾರೆ ಫ್ರಂಟು. ಅದಕ್ಕೆ ನಾವು ಯಾವತ್ತೂ ಫ್ರಂಟ್ ಲೆಂತ್ ಕೂಡ ನಾವು ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಅದಕ್ಕೆ ಎರಡು ಇಂಚ್ ಆ್ಯಡ್ ಮಾಡಲೇಬೇಕು ಫ್ರಂಟ್ ಲೆಂತ್ಗೆ, ಯಾಕಂದರೆ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಹೋಗುತ್ತೆ, ಕ್ರಾಸ್ ಪಟ್ಟಿಲಿ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಹೋಗುತ್ತೆ. ಅದನ್ನೆಲ್ಲ ಜೊತೆಗೆ ನಾನು ಆ್ಯಡ್ ಮಾಡ್ಕೊಬಿಟ್ಟಿರ್ತೀನಿ, ಬೇರೆ ಏನೂ ನಾನು ಆ್ಯಡ್ ಮಾಡೋಕ್ಕೆ ಹೋಗಲ್ಲ. ನೋಡಿ, ಅವ್ರದ್ದು ನೆಕ್ ಶೇಪು ಏನು ಬಂದಿದೆಯೋ ಅದನ್ನೇ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಈ ಸೈಡು ಇವಾಗ ಆರ್ಮೋಲ್ ರೌಂಡ್ ಹತ್ರ ಇವಾಗ ಕಟಿಂಗ್ ಮಾಡ್ಕೋಬೇಕು. ಕಾಲು ಇಂಚ್ ಮೇಲ್ಗಡೆನೆ ಮಾರ್ಕ್ ಮಾಡಿದ್ದೀನಿ ನೋಡಿ. ಈ ರೀತಿ ಆರ್ಮೋಲ್ ರೌಂಡ್ ಹತ್ರ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಇದು ನೋಡ್ಕೊಳ್ಳಿ, ಇದು ಬರುತ್ತಾ ಅಂತ. ನಮ್ಗೆ ಇದು ಬೇಕು, ಇದು ಪಟ್ಟಿ ಕ್ರಾಸ್ ಪಟ್ಟಿ ಬೇಕು. ನೆಕ್ಸ್ಟು ಇದನ್ನ ಮಿಡ್ಗೆ ಕಟ್ ಮಾಡ್ಕೋಬೇಕು. ಮಿಡ್ ಕಟ್ ಮಾಡಿಕೊಂಡು ಇದನ್ನು ಈ ಶೋಲ್ಡರ್ ಪಟ್ಟಿ ಇದೆಯಲ್ಲ, ಶೋಲ್ಡರ್ ಪಟ್ಟಿನ ಈ ರೀತಿಯಾಗಿ ಮಿಡ್ಗೆ ಫೋಲ್ಡ್ ಮಾಡ್ಕೊಳ್ಳಿ. ಬಟ್ಟೆನ ಫೋಲ್ಡ್ ಮಾಡಿಕೊಂಡು ಇದನ್ನ ಸ್ಟ್ರೈಟ್ ಲೈನ್ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಸ್ಟ್ರೈಟ್ ಲೈನ್ ಈ ಮಿಡ್ಗೆ ಮಾರ್ಕ್ ಮಾಡಿಕೊಂಡು ಆ ಸ್ಟ್ರೈಟ್ ಲೈನ್ಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೊದಲೇ ಡಾಟ್ ನಮ್ಗೆ ಸಿಕ್ತು. ಮತ್ತು ನೆಕ್ಸ್ಟು ಈ ರೀತಿಯಾಗಿ ಮಿಡ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಂದು ಮಾರ್ಕ್ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ನೆಕ್ಸ್ಟು ಇವಾಗ ಇವ್ರದ್ದು ಎದೆ ಸುತ್ತಳತೆ ಇಪ್ಪತ್ತು ಇಂಚು ನಲ್ವತ್ತು ಇಂಚಿದೆ. ಹತ್ತುವರೆ ಹತ್ತು ಮುಕ್ಕಾಲು ಇಂಚು ಇಡೋಣ. ಹತ್ತು ಮುಕ್ಕಾಲು ಇಂಚು ಡಾಟ್ ಲೆಂತ್ ಇಟ್ಟಾಗ ನಮ್ಗೆ ಎರಡು ಇಂಚ್ ಸಿಗುತ್ತೆ. ಬೇಕು ಅಂದರೆ ಎರಡು ಕಾಲು ಇಟ್ಕೋಬೋದು. ನೆಕ್ಸ್ಟ್ ಇಲ್ಲಿ ಇದು ಒಂದು ಇಂಚು, ಈ ಕಡೆ ಒಂದು ಪಾಯಿಂಟ್ ಒಂದು ಇಂಚು, ಈ ಕಡೆ ಒಂದು ಪಾಯಿಂಟ್ ಒಂದು ಇಂಚು, ಟೋಟಲ್ ಎರಡು ಕಾಲು ಇಂಚು ಆಗುತ್ತೆ. ನೆಕ್ಸ್ಟ್ ಈ ರೀತಿಯಾಗಿ ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು ಕ್ರಾಸ್ ಲೈನು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು. ಮೂರು ಡಾಟನು ನಮ್ಗೆ ಸಿಕ್ತು. ಬೇಕು ಅಂದರೆ ಡಾಟು ನಾಲ್ಕನೇ ಡಾಟ ಮೇಲೆ ಇಟ್ಕೋಬೋದು, ಅದೇನು ತೊಂದರೆ ಇಲ್ಲ. ನಾಲ್ಕನೇ ಡಾಟು ಎಕ್ಸ್ಟ್ರಾ ಬಟ್ಟೆ ಬಂದರೆ ಮಾತ್ರ ಹಿಡಿತೀನಿ ನಾನು, ಇಲ್ಲಾಂದರೆ ಹಿಡಿಯಲ್ಲ. ನೋಡಿ ಇವಾಗ ಈ ಡಾಟ್ಗಳು ಸಿಕ್ತು. ಡಾಟು ಡಾಟು ಡಾಟ್ ಮಾರ್ಕ್ ಮಾಡೋದೇ ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತೀರಾ, ಬಟ್ ಡಾಟ್ ಮಾರ್ಕ್ ಮಾಡೋದು ಇದೇ ಥರನೇ. ನೆಕ್ಸ್ಟ್ ಬ್ಯಾಕ್ ರೆಡಿ ಆಯಿತು, ಬ್ಯಾಕ್ ರೆಡಿ ಆಯಿತು. ನೆಕ್ಸ್ಟು ಕ್ರಾಸ್ ಪಟ್ಟಿ ಕೂಡ ರೆಡಿ ಆಯಿತು. ಇವಾಗ ತೋಳು ಈ ರೀತಿಯಾಗಿ ನಾಲ್ಕು ಫೋಲ್ಡ್ ಮಾಡ್ಕೊಳ್ಳೋಣ. ನಾಲ್ಕು ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕಬೇಕು. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಅವ್ರದ್ದು ತೋಳು ರೆಡಿ ಟೆನ್ ಪಾಯಿಂಟ್ ಒನ್ ಬರ್ತಾಯಿದೆ, ten point two, ten point three ಆ ಥರ ಬರ್ತಾಯಿದೆ. ಲೆವೆನ್ ಪಾಯಿಂಟ್ ತ್ರೀ ತೊಗೊಬಿಡೋಣ. ಸ್ಲೀವ್ ಡೌನಿಂಗು ತ್ರೀ ಪಾಯಿಂಟ್ ಫೋರ್ ಬಂತು, ಅದರಲ್ಲಿ ನಾನು ತ್ರೀ ಪಾಯಿಂಟ್ ತ್ರೀ ತೊಗೋತೀನಿ. ಲೆವೆನ್ ಪಾಯಿಂಟ್ ಫೋರು, ಇದು ತ್ರೀ ಪಾಯಿಂಟ್ ತ್ರೀ, ಮೂರು ಕಾಲು ಇಂಚು. ಯಾಕಂದರೆ ಇವರು ಎದೆಯ ಸುತ್ತಳತೆ ನಲ್ವತ್ತು ಇಂಚಿದೆ ಅವ್ರದ್ದು. ನೆಕ್ಸ್ಟು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಈ ಕಡೆಯಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ನೆಕ್ಸ್ಟ್ ಇವರು ಆರ್ಮೋಲ್ ರೌಂಡ್ ಬಂದು ನೈನ್ ಪಾಯಿಂಟ್ ಫೋರ್ ಇದೆ, ನೈನ್ ಪಾಯಿಂಟ್ ಫೋರ್ ಇದೆ. ಇದು ಮಿಡ್ಡಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕಬೇಕು. ಸ್ಟ್ರೈಟ್ ಲೈನ್ ಹಾಕಾದ್ಮೇಲೆ ಆರ್ಮೋಲ್ ಶೇಪ್ ಅನ್ನೋದನ್ನ ಈ ಥರ ತೆಗಿಬೇಕು. ಇದು ಬ್ಯಾಕು, ಇದು front. Next sleeve round six point one ಇದೆ, ಒಂದು ಸಿಕ್ಸ್ ಪಾಯಿಂಟ್ ತ್ರೀ ಇದೆ. ಇಲ್ಲಿಂದ ಇಲ್ಲಿಗೆ ಇಷ್ಟು ಬರ್ತಾ ಇದೆ. ನೆಕ್ಸ್ಟ್ ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಸೈಡಲ್ಲಿ ಬಟ್ಟೆನ ಕಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಇಲ್ಲಿ ಶೇಪ್ ತೆಗಿಯೋಣ. ಇಲ್ಲೊಂದು ಮಾರ್ಕು, ಇಲ್ಲೊಂದು ಕಟ್ಸು. ನೆಕ್ಸ್ಟ್ ಈ ಪಟ್ಟಿ ಬೇಕಿದು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಕ್ರಾಸು ಈ ಥರ ಮಾರ್ಕು. ನೆಕ್ಸ್ಟ್ ಇಲ್ಲಿ ಕ್ರಾಸ್ ಈ ಥರ ಮಾರ್ಕು. ನೆಕ್ಸ್ಟ್ ಇವಾಗ ಬ್ಲೌಸ್ ಮೇಲೆ ಮಾರ್ಕ್ ಮಾ ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಈ ಬಟ್ಟೆ ಎಲ್ಲ ಕಟ್ ಮಾಡಬೇಕು. ಇಲ್ಲೂ ಅಷ್ಟೇ. ನೆಕ್ಸ್ಟ್ ಇದು ಸ್ಮಾಲ್ ಬಾರ್ಡ್ರ್ ಇದೆ, ಸ್ಮಾಲ್ ಬಾರ್ಡ್ರು ಬ್ಯಾಕಿಗೆ ಹೋಗಬೇಕು. ಸ್ಮಾಲ್ ಬಾರ್ಡ್ರು ಬ್ಯಾಕಿಗೆ, ಸ್ಮಾಲ್ ಬಾರ್ಡ್ರ್ ಬ್ಯಾಕಿಗೆ. ಇದು ಫ್ರಂಟು, ಈ ಸೈಡಿಂದ ಈ ಸೈಡು ಫ್ರಂಟು. ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು.
ಯಾತಕ್ಕೆ ಬಂದಿದ್ದೀನಿ? ಊಟಕ್ಕೆ ಬಂದಿದ್ದೀನಿ.
ಫ್ರಂಟ್ ಈ ಥರ ಕಟ್ ಮಾಡಬೇಕು.
ಇದು ಔಷಧಿ ಕೊಡ್ತಾ ಔಷಧಿ ಹೊಡಿತೈತೆ. ಅದಕ್ಕೆ ಅದು ಅವರು ನಾವು ಹೊಡ್ಕೊಳ್ತೀನಿ ಅಂದಿದ್ರು ಅದಕ್ಕೆ.
ತೋಳು ಈ ಥರ ಕಟ್ ಮಾಡಬೇಕು.
ಇಲ್ಲ, ಅಪ್ಪು ಅಪ್ಪು ಇವಾಗ ಕೊಟ್ಟದ್ದು.
ನೋಡಿ, ಇಲ್ಲಿ ಇದು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೋತಾ ಇದ್ದೀನಿ.
ಅದಕ್ಕೆ ನಿಮ್ಮ ಹುಡುಗನ್ಗೂ ಹೇಳಿದೆ ನಾನು ಮೊನ್ನೆ, ಅವ್ನು ದುಡ್ಡು ಕೊಡ್ತಾನೆ.
ಈ ಥರ ಕಟ್ ಮಾಡ್ಕೋಬೇಕು. ಕ್ರಾಸ್ ಪಟ್ಟಿ ಇಲ್ಲಿ ಇಟ್ಕೋತೀನಿ.
ಕೊಟ್ಬಿಟ್ಟು ಅದು ಒಂದೇ ಇದು ಮಾಡ್ತೀನಿ.
ನೋಡಿ, ಕಟಿಂಗ್ ಆಯಿತು. ಇದು ಏನಪ್ಪ ಈ ಥರ ಕಟ್ಟಿಟ್ಕೋತಾ ಇದ್ದೀನಿ. ಇದು ಫಾರ್ಟಿ ಸೈಜ್ದು ಏನಪ್ಪ ಎದೆ ಸುತ್ತಳತೆದು ಬ್ಲೌಸ್ ಮೆಜರ್ಮೆಂಟು, ಬ್ಲೌಸ್ ಮೇಲೆ ತೊಗೊಂಡಿರೋದು. ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡ್ಕೊಳ್ಳಿ. Thank you so much.